ಪಾಕಿಸ್ತಾನ ಜಿಂದಾಬಾದ್ ಅಂತವರಿಗೆ ನಿರ್ಬಂಧ ಇಲ್ಲ. ಧರ್ಮಸ್ಥಳ ದೇವಸ್ಥಾನಕ್ಕೆ ಕಲ್ಲು ಒಗಿರಿ, ಬುಲ್ಡೋಜರ್ ಹಾಕ್ರಿ ಅಂದವರಿಗೆ ನಿರ್ಬಂಧ ಇಲ್ಲ. ಗಣಪತಿ ಉತ್ಸವದಲ್ಲಿ ಕಲ್ಲು ಒಗೆದವ್ರ ನಿರ್ಬಂಧ ಇಲ್ಲ. ಆದ್ರೆ ಧರ್ಮ ರಕ್ಷಕರಿಗೆ, ದೇಶ ರಕ್ಷಕರಿಗೆ, ಗೋರಕ್ಷಕರಿಗೆ ಇವತ್ತು ನಿರ್ಬಂಧ ಅದ. ಇವತ್ತು ನಾವೆಲ್ಲ ಯಾವ ಸ್ವಾಮೀಜಿಗಳು ಅದಾರಲ್ಲ, ಸನಾತನ ಹಿಂದೂ ಧರ್ಮದ ದೇವತೆಗಳಿಗೆ ಅಪಮಾನ ಮಾಡಿದಾರಲ್ಲ, ದೇವತೆಗಳಿಗೆ ನಮ್ಮ ಸಂಸ್ಕಾರಕ್ಕೆ ಅಪಮಾನ ಮಾಡ್ತಾರಲ್ಲ, ಅವರಿಗೆ ನಿಜವಾಗಿ ಬಹಿಷ್ಕಾರ ಹಾಕಬೇಕಾಗಿತ್ತು, ಬಹಿಷ್ಕಾರ ಹಾಕಬೇಕಾಗಿತ್ತು. ಆದ್ರೆ ಸರ್ಕಾರ ಬಹಿಷ್ಕಾರ ಹಾಕ್ಲಿ ಬಿಡಲಕ್ಕ, ನಾವು ಹಿಂದೂ ಧರ್ಮಿಗಳು, ಹಿಂದೂಗಳು ಅವರಿಗೆ ಬಹಿಷ್ಕಾರ ಹಾಕಬೇಕಾಗಿದೆ ಇವತ್ತು. ನಿಮ್ಮ ನಿಮ್ಮ ಊರಿಗೆ ಯಾರೇ ಆ ಸ್ವಾಮಿಗಳು ಬಂದ್ರ ಅಂತಂದ್ರ ನೀವೆಲ್ಲ ಬಹಿಷ್ಕಾರ ಹಾಕ್ರಿ, ಬಹಿಷ್ಕಾರ ಹಾಕ್ರಿ. ನಿಜವಾಗಿ ಬಹಿಷ್ಕಾರ ಹಾಕಬೇಕಾಗಿದ್ದು ಅವರಿಗೆ. ಆದ್ರೆ ನಿಜವಾಗಿ ದೇಶ ರಕ್ಷಕರು, ಧರ್ಮ ರಕ್ಷಕರು, ಭಾರತದ ನೆಲದ ಸಂಸ್ಕಾರವನ್ನ ಜಗತ್ತಿಗೆ ತಿಳಿಸುವಂತ ಕಾರ್ಯ ಮಾಡ್ತಕ್ಕಂತ ಪೂಜ್ಯ ಕನ್ನೇರಿ ಸ್ವಾಮಿಗಳಿಗೆ ಇವತ್ತು ನಿರ್ಬಂಧ ಅದ. ಇದನ್ನ ನಾವು ಉಗ್ರವಾಗಿ ಖಂಡನೆ ಮಾಡ್ತೇವೆ, ತೀವ್ರವಾಗಿ ಖಂಡನೆ ಮಾಡ್ತೇವೆ. ಇದನ್ನ ಎತ್ತರ ಆಗ್ಲಿಲ್ಲಪ್ಪ ಅಂತಂದ್ರೆ ನೋಡಿರಿ, ನಿನ್ನೆ ಬಿಹಾರ ರಾಜಕಾರಣ ನೋಡಿದ್ರಿ ನೀವೆಲ್ಲ. ಧರ್ಮ, ಹಿಂದೂ ಧರ್ಮಕ್ಕೆ ನೀವೇನಾರು ಅಪಮಾನ ಮಾಡಿದ್ರಿ, ಸಂಘಕ್ಕೆ ಏನಾರು ಅಪಮಾನ ಮಾಡ್ಕೋತ ಬಂದ್ರಿ, ಬಹಿಷ್ಕಾರ ಹಾಕೋತ ಬಂದ್ರಿಪ್ಪ ಅಂತಂದ್ರ ಯಾವ ರೀತಿ ನೆಲಕಚ್ಚದ ಬೇರೆ ಬೇರೆ ಎಲ್ಲ ರಾಜ್ಯಗಳಲ್ಲಿ ಕಾಂಗ್ರೆಸ್, ಆ ರೀತಿ ಕರ್ನಾಟಕದಾಗ ಆಗ್ಬಾರ್ದಪ್ಪ ಅಂತಂದ್ರ ನೀವು ಈ ನಿರ್ಬಂಧವನ್ನು ಏನು ಹೇರಿದ್ರಿ, ತೀವ್ರವಾಗಿ ನೀವು ಈ ಕೂಡ್ಲೇನೆ ತತ್ಕ್ಷಣಕ್ಕೆ ಅದನ್ನ ಹೊಳೆ ತಗೋಬೇಕು. ವಿಜಯಪುರ ಆಗಿರ್ಬೋದು, ಬಾಗಲಕೋಟೆ ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ಮತ್ಯಾವ ರಾಜ್ಯದಲ್ಲಿ ಅವರಿಗೆ ಮುಕ್ತವಾಗಿ ಸಂಚಾರ ಮಾಡಕ್ಕೆ ಅವಕಾಶ ಕೊಡಬೇಕು. ಯಾಕಂದ್ರ ಮಹಾರಾಷ್ಟ್ರದಲ್ಲಿ ಮಠ ಇದ್ರು ಕೂಡ ಅವರ ಮಠಗಳು, ಶಾಖಾ ಮಠಗಳು ಈ ಕರ್ನಾಟಕದಲ್ಲಿ ಸಾಕಷ್ಟವ, ಸುಮಾರು ಮಠಗಳವ. ಆ ಮಠಗಳಿಗೆ ಅವ್ರು ಬರಬೇಕಾಗ್ತದ, ರೈತರಿಗೆ ಒಂದು ಜಾಗೃತಿ ಮಾಡ್ಬೇಕಾಗ್ತದ.